ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು.
ಮಾತು ನೀಡುತ್ತಾಳೆ ಕನ್ನಡ ತಾಯಿ.
ನಟಿಸೋರ ನವಿಲೂರು, ನುಡಿಸೋರ ಮೈಸೂರು.
ಈ ಮಣ್ಣಿನ ಕೂಸುನ.
ಸ್ನೇಹಿತರೆ ನಮಸ್ಕಾರ, ಅನ್ವೇಷಣೆಗೆ ಸ್ವಾಗತ. ಡಿಸಿಎಂ ಡಿಕೆ ಶಿವಕುಮಾರ್ sandalwood ನ ನಟ ನಟಿಯರ ವಿಚಾರದಲ್ಲಿ ಸಿಟ್ಟಿನಿಂದ ನುಡಿದ ಮಾತು ರಾಜ್ಯವ್ಯಾಪಿ ಭಾರಿ ಚರ್ಚೆ ಹುಟ್ಟು ಹಾಕ್ತಿದೆ. ಡಿಕೆಶಿ ಪರ ಬ್ಯಾಟಿಂಗ್ ಬೀಸಿದ ಮಂಡ್ಯ ಶಾಸಕ ರವಿ ಗನಿಗ ಕೂಡ sandalwood ನಟರನ್ನ ಕೇಳ್ತಿರೋ ಒಂದೊಂದು ಪ್ರಶ್ನೆ ಕೂಡ ಫುಲ್ ವೈರಲ್ ಆಗ್ತಿದೆ. ಎಷ್ಟಕ್ಕೂ ಡಿಸಿಎಂ ಆಗಿರಬಹುದು, ಮಂಡ್ಯ ಶಾಸಕರಾಗಿರಬಹುದು, ಅಥವಾ ಇವರಿಬ್ಬರ ಮಾತಿಗೆ ಫುಲ್ ಸಪೋರ್ಟ್ ಮಾಡ್ತಿರೋರಾಗಿರಬಹುದು, ಅವರೆಲ್ಲರಿಗೂ ಕನ್ನಡ ಸಿನಿ ಸ್ಟಾರ್ಸ್ ಮೇಲೆ ಇಷ್ಟೊಂದು ಸಿಟ್ಟೇಕೆ? ಕಲಾವಿದರು, ನಿರ್ದೇಶಕರು ಕೂಡ ಡಿ ಕೆ ಮಾತಿಗೆ ಟಾಂಗ್ ಕೊಡ್ತಿರೋದೇಕೆ ಅಂತ ನೋಡೋಕ್ಕೂ ಮುನ್ನ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದು ಮರಿಬೇಡಿ. ಹಾಗೆಯೇ ಫೇಸ್ಬುಕ್ನಲ್ಲಿ ANVESHANE ಪೇಜನ್ನ ಲೈಕ್ ಅಂಡ್ ಫಾಲೋ ಮಾಡಿ.
ಕರುನಾಡ ತಾಯಿ ಸದಾ ಚಿನ್ಮಯಿ.
ಕನ್ನಡ ಸಿನಿಮಾಗಳಲ್ಲಿ ಕನ್ನಡ ನೆಲ, ಜಲ, ಭಾಷೆಯ ಸೌಂದರ್ಯ ಹಾಗೂ ಹಿರಿಮೆಯ ಬಗ್ಗೆ ಜಗತ್ತಿಗೆ ಸಾರಿ ಹೇಳುವ ಹಾಡನ್ನ ನೀವು ಚಿತ್ರಮಂದಿರಗಳಲ್ಲಿ ಕುಂತು ನೋಡಿದ್ದು ಯಾವಾಗ?
ಕೇಳಿಸದೆ ಕಲ್ಲು ಕಲ್ಲಿನಲಿ ಕನ್ನಡ ನುಡಿ, ಕನ್ನಡ ನುಡಿ.
ಹೋಗ್ಲಿ, ನಮ್ಮ ಕನ್ನಡದ ನೆಲದಲ್ಲಿ ಚರಿತ್ರೆ ಸೃಷ್ಟಿಸಿದ ಮಹಾನ್ ಚಕ್ರವರ್ತಿಗಳ ಜೀವನಗಾಥೆಗಳನ್ನ ಬೆಳ್ಳಿ ಪರದೆಯ ಮೇಲೆ ನೋಡಿದ್ದು ಯಾವಾಗ ಅಂತಾದ್ರೂ ನೆನ್ಪಿದ್ಯಾ?
ವೈಜಯಂತಿಯ ರತ್ನ ಸಿಂಹಾಸನದಲ್ಲಿ ಮತ್ತೆ ಕನ್ನಡ ರಾಜ್ಯಲಕ್ಷ್ಮಿಯನ್ನು ಪ್ರತಿಷ್ಠಿಸುವ ಮುಹೂರ್ತ ಹತ್ತಿರವಾಗುತ್ತಿದೆ.
ಹೋಗ್ಲಿ, ಅದು ಬಿಡಿ. ಅನ್ಯ ಭಾಷಿಕರು ಅವರ ನೆಲದ ಚರಿತ್ರೆಯಲ್ಲಿನ ರಾಜ ಮಹಾರಾಜರ ಕಥೆಗಳಿಗೆ ರೆಕ್ಕೆ ಪುಕ್ಕ ಕಟ್ಟಿ ಜಾತಿ ಧರ್ಮದ ಲೇಪನಗಳನ್ನ ಹಚ್ಚಿ ವೈಭವೀಕರಣಗೊಳಿಸಿ ಸಿನಿಮಾಗಳನ್ನ ತೆಗೆದು ಜಗತ್ತಿನ ಮುಂದಿಡುತ್ತಿರುವ ಪ್ರಸ್ತುತ ಕಾಲಘಟ್ಟದಲ್ಲಿ ಕನಿಷ್ಠ ಪಕ್ಷ ಒಂದೇ ಒಂದಾದರೂ ನಮ್ಮ ಕನ್ನಡ ನೆಲದ ಐತಿಹಾಸಿಕ ಚಾರಿತ್ರಿಕ ಪುರುಷರು ಇಲ್ವೇ ವೀರ ವನಿತೆಯರು ನಾಡಿಗಾಗಿ ಜೀವ ಮುಡಿಪಿಟ್ಟವರ ಕಥೆಯುಳ್ಳ ಒಂದೇ ಒಂದು ಸಿನಿಮಾವನ್ನ ಚಿತ್ರಮಂದಿರಗಳಲ್ಲಿ ನೀವು ನೋಡಿ ಎಷ್ಟು ಕಾಲವಾಯಿತು?
ಕನ್ನಡಕ್ಕಾಗಿ ಜನನ, ಕನ್ನಡಕ್ಕಾಗಿ ಮರಣ, ಕನ್ನಡ ತನಕೆ ನಮ್ಮ ಉಸಿರೇ ಚಿರಋಣಿ.
ಈ ಮೂರು ಪ್ರಶ್ನೆಗಳಿಗೆ ಉತ್ತರ ನೀಡೋಕೆ ನೀವು ತಡವಡಿಸುತ್ತೀರಾ ಅಂತ ಗೊತ್ತು. ಯಾಕೆಂದ್ರೆ ಈ ಪ್ರಶ್ನೆಗಳಿಗೆ ನೀವು ಮಾತ್ರವಲ್ಲ, ಕಳೆದ ಹತ್ತು ಹದಿನೈದು ವರ್ಷಗಳಿಂದೀಚೆಗೆ ಸಿನಿಮಾ ರಂಗದಲ್ಲಿ ಸಕ್ರಿಯರಾಗಿರೋರಿಗೂ ಉತ್ತರ ಗೊತ್ತಿಲ್ಲ. ಈ ಪ್ರಶ್ನೆಗಳಿಗೆ ಉತ್ತರ ಸಿಕ್ಕರೆ ನಿಮಗೆ ಡಿಸಿಎಂ ಡಿಕೆಶಿಯ ಸಿಟ್ಟಿಗೆ ಕಾರಣ ಸಿಗುತ್ತೆ. ಮಂಡ್ಯ ಶಾಸಕ ರವಿ ಗನಿಗ ಅವರು ಆಕ್ರೋಶಕ್ಕೂ ಒಂದು ಅರ್ಥ ಇದೆ ಅನಿಸುತ್ತೆ. ಹಾಗಾದ್ರೆ ಬನ್ನಿ, ಚಂದನವನದಲ್ಲಿ ಒಮ್ಮೆ ಇಣುಕಿ ಕಳೆದು ಹೋಗಿರುವ ಕನ್ನಡತನವನ್ನ ಚೂರು ಹುಡುಕೋಣ.
ನಟಿಸೋರ ನವಿಲೂರು, ನುಡಿಸೋರ ಮೈಸೂರು.
ತೊಂಬತ್ತರ ದಶಕ ಇಂದಿನಂತೆ ಮನೆ ಮನೆಗೂ ಟಿವಿಗಳೇ ಇಲ್ಲದ ಕಾಲ. ಊರಿಗೊಂದು ಟಿವಿ, ಓಣಿಗೊಂದು ರೇಡಿಯೋ ಇದ್ರೆ ಹೆಚ್ಚೆಚ್ಚು. ಆ ಕಾಲಘಟ್ಟದಲ್ಲಿ ರಾಜ್ಯದ ಮೂಲೆ ಮೂಲೆಗಳಿಗೂ ಕನ್ನಡ ಚಿತ್ರನಟರು ಚಿರಪರಿಚಿತರಾಗಿದ್ರು. ಅದರಲ್ಲೂ ಟೇಪ್ ರಿಕಾರ್ಡರ್ ಬಂದ ಮೇಲಂತೂ ಹಾಡು ಹಾಗೂ ಸಿನಿಮಾಗಳ ಧ್ವನಿ ಮುದ್ರಿತ ಆಡಿಯೋ ಕ್ಯಾಸೆಟ್ಗಳಿಂದ ರಾಜ್ಕುಮಾರ್, ಶಂಕರ್ ನಾಗ್, ವಿಷ್ಣುವರ್ಧನ್ ನಂತಹ ದಿಗ್ಗಜರು ಜನರಿಗೆ ಮತ್ತಷ್ಟು ಹತ್ತಿರರಾದ್ರು. ಆಗಂತ ಸಿನಿಮಾಗಳ ಆಡಿಯೋಗಳನ್ನ ಅಥವಾ ಎಲ್ಲ ನಟರ ಹಾಡುಗಳನ್ನ ಜನರು ಕೇಳ್ತಿರ್ಲಿಲ್ಲ. ಆಗ ಹೆಚ್ಚಾಗಿ ಕೇಳ್ತಿದ್ದದ್ದೇ ಕನ್ನಡ ಭಾಷೆ, ನೆಲ, ಜಲದ ಸಂಸ್ಕೃತಿ, ಹಿರಿಮೆಯನ್ನ ವರ್ಣಿಸುತ್ತಿದ್ದಂತಹ ಹಾಡುಗಳನ್ನ. ಅದರಲ್ಲೂ ಕನ್ನಡ ರಾಜ್ಯೋತ್ಸವ ಬಂದ್ರೆ ಇಡೀ ಊರಿಗೆ ಊರೇ ಕನ್ನಡತನವನ್ನ ಸಾರುವ ನೂರಾರು ಹಾಡುಗಳನ್ನ ಕೇಳುತ್ತಿತ್ತು. ಅಷ್ಟು ದೊಡ್ಡ ಮಟ್ಟದಲ್ಲಿ ಕನ್ನಡತನವನ್ನ ಸಾರೋ ಹಾಡುಗಳು ಯಾವುದೋ ಒಂದು ರೂಪದಲ್ಲಿ ಕನ್ನಡ ಸಿನಿಮಾಗಳಲ್ಲಿ ಇರುತ್ತಿತ್ತು.
ಖಡ್ಗವಾದರೆ ನಾನು ಚೆನ್ನವ್ವನ ಕರದಲ್ಲಿ ಮೆರವೆ.
ಹತ್ತೊಂಬತ್ತು ನೂರ ತೊಂಬತ್ತರ ನಂತರವಂತೂ ಪೈಪೋಟಿಗೆ ಬಿದ್ದವರಂತೆ ಕನ್ನಡ ಭಾಷೆಯ ಕಂಪು, ನೆಲದ ಸೌಂದರ್ಯವನ್ನ ಸಾರುವ ಹಾಡುಗಳು ಕಡ್ಡಾಯವೆಂಬಂತೆ ಸಿನಿಮಾಗಳಲ್ಲಿ ಇರ್ತಿತ್ತು. ಹೀಗೆ ಕನ್ನಡ ನೆಲ ಜಲ ಭಾಷೆಯ ಹಿರಿಮೆ ಸಾರುವ ಹಾಡುಗಳಿಲ್ಲದ ಸಿನಿಮಾವನ್ನ ಜನ ನೋಡೋದಿಲ್ಲ ಎನ್ನುವ ಮಟ್ಟಕ್ಕೆ ಟ್ರೆಂಡ್ ಬೆಳೆದಿತ್ತು. ಜನರಲ್ಲೂ ಕನ್ನಡದ ದೀಪವನ್ನ ಹಚ್ಚುವ ಕೆಲಸ ಸಿನಿಮಾಗಳಲ್ಲಿನ ಈ ಹಾಡುಗಳು ಮಾಡ್ತಿದ್ವು. ಇದೇ ಕಾರಣಕ್ಕೆ ಇವತ್ತಿನ ಚಂದನವನದ ಲೆಜೆಂಡರಿ ಹೀರೋಗಳನ್ನ ನಾಡಿನ ಜನ ತಲೆ ಮೇಲೆ ಹೊತ್ತು ಕುಣಿದಾಡಿತು, ಪಲ್ಲಕ್ಕಿಯಂತೆ ಮೆರೆಸಿದ್ದು. ಹಾಗೆ ಜನ ಬೆಂಬಲದಿಂದಲೇ ಇಂದು ಎಷ್ಟೋ ಮಂದಿ ಸಿನಿಮಾ ಲೋಕದಲ್ಲಿ ಮೇರು ಸ್ಥಾನಕ್ಕೆ ತಲುಪಿದ್ದು.
ಅಂದವೋ ಅಂದವೋ ಕನ್ನಡ ನಾಡು.
ಆದ್ರೀಗ ಪರಿಸ್ಥಿತಿ ಹೇಗಿದೆ ಗೊತ್ತಾ? ಟಾರ್ಚ್ ಹಾಕೊಂಡು ಹುಡುಕಿದ್ರು ಒಂದು ವರ್ಷಕ್ಕೆ ರಿಲೀಸ್ ಆಗ್ತಿರೋ ಎರಡ್ ನೂರು ಮೂರ್ನೂರು ಸಿನಿಮಾಗಳ ಪೈಕಿ ಒಂದೇ ಒಂದು ಸಿನಿಮಾದಲ್ಲೂ ಕನ್ನಡ ನೆಲ ಜಲ ಭಾಷೆಯ ಹಿರಿಮೆಗಳನ್ನ ಸಾರಿ ಹೇಳುವ ಹಾಡುಗಳಿಲ್ಲ, ನೆಲದ ಸಂಸ್ಕೃತಿಯನ್ನ ಎತ್ತಿ ಹಿಡಿಯುವ ಕಥೆಗಳಿಲ್ಲ, ವೀರ ವನಿತೆಯರ ಸಾಹಸಗಾಥೆಗಳಿಲ್ಲ, ಕನ್ನಡ ಕುಲ ರಾಜ ಮಹಾರಾಜರು ಶೌರ್ಯ ಪರಾಕ್ರಮಗಳನ್ನ ಸಿನಿಮಾ ರೂಪಕ್ಕೆ ತರೋದಿರ್ಲಿ, ಅದನ್ನ ಕನಸು ಮನಸ್ಸಿನಲ್ಲೂ ನೆನಪಿಸಿಕೊಳ್ಳುವುದಿಲ್ಲ. ಈಗೆಲ್ಲ ಹೀರೋಗಳನ್ನ ವೈಭವೀಕರಿಸಿ ಹುಲಿ, ಸಿಂಹ, ಆನೆಗಳಿಗೆ ಮಾತ್ರವಲ್ಲ ಬೆಂಕಿ ಬಿರುಗಾಳಿಗೂ ಹೋಲಿಸುತ್ತಿದ್ದಾರೆ. ಹೀರೋಯಿನ್ ಅಂದ್ರೆ ಹೀರೋ ಜೊತೆ ಒಂದೆರಡು ರೋಮ್ಯಾನ್ಸ್ ಸೀನ್ಗೆ, ಒಂದು ಡ್ಯೂಯೆಟ್ ಸಾಂಗ್ಗೆ ಸೀಮಿತವಾಗಿದ್ದಾರೆ ಎನ್ನುವುದು ಕಡ್ಡಾಯವಾಗಿ ಜೀರ್ಣಿಸಿಕೊಳ್ಳಬೇಕಾದ ಕಟುವಾಸ್ತವ ಸಂಗತಿ.
ನಾಡು ಕರುನಾಡು ಎಲ್ಲ ನಿನ್ನದು, ನೀ ತಂದ ವಿಜಯ ಸದಾ ನಮ್ಮದು.
ವಿಷ್ಣುವರ್ಧನ್ ಆಗ್ಲಿ, ಶಂಕರ್ನಾಗ್ ಆಗಿರ್ಲಿ, ಅಂಬರೀಷ್ ಆಗಿರ್ಲಿ, ಅವರೆಲ್ಲರೂ ತಮ್ಮ ಸಿನಿಮಾಗಳಲ್ಲಿ ಕನ್ನಡದ ಶ್ರೀಮಂತಿಕೆಯನ್ನ ಅತ್ಯುನ್ನತ ಶಿಖರಕ್ಕೆ ಕೊಂಡೊಯ್ತಿದ್ರು. ಅಷ್ಟೇ ಅಲ್ಲ, ಅಂತಹ ಸಿನಿಮಾಗಳನ್ನ ತೆಗೆಯೋಕೆ ಸದಾಭಿರುಚಿ ಇದ್ದ ನಿರ್ಮಾಪಕರು, ಅದರಂತೆ ಕೆಲಸ ಮಾಡ್ತಿದ್ದ ನಿರ್ದೇಶಕರು, ಕತೆಗಾರರು, ಗೀತಾ ರಚನೆಕಾರರು, ಹೀಗೆ ಅತಿ ದೊಡ್ಡ ಸಮುದಾಯವೇ ಕನ್ನಡತನ ಉಳಿಸಿ ಬೆಳೆಸೋಕೆ ಕೆಲಸ ಮಾಡ್ತಿದ್ರು. ಇದೇ ಕಾರಣಕ್ಕೆ ನಾಡು ನುಡಿ ನೆಲ ಜಲ ಸಮಸ್ಯೆ ಅಂತ ಬಂದಾಗ ದಿಗ್ಗಜ ನಟರು ಬೀದಿಗೆ ಬಂದ್ರೆ ಲಕ್ಷಾಂತರ ಜನ ಅವರ ಹಿಂದೆ ಟೊಂಕ ಕಟ್ಟಿ ನಿಲ್ತಿತ್ತು. ಆದ್ರೀಗ ಅಂಥ ಪರಿಸ್ಥಿತಿ ಇಲ್ಲ. ಇವತ್ತು ಕನ್ನಡ ನೆಲ ಜಲ ಭಾಷೆ ಬಗ್ಗೆ ಹೋಗ್ಲಿ, ಚಂದನವನದಲ್ಲಿರೋ ಸಹ ಕಲಾವಿದರ ಸಿನಿಮಾಗಳಿಗೆ ಎದುರಾಗುತ್ತಿರೋ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳೋಕೂ ಸಿನಿಮಾ ಮಂದಿ ಒಟ್ಟಾಗಿ ಸೇರ್ತಿಲ್ಲ. ಅಂತಹದ್ರಲ್ಲಿ ತಮ್ಮ ಪಕ್ಷದ ವತಿಯಿಂದ ಡಿಕೆಶಿ ಅವರು ಮಾಡಿದ ಮೇಕೆದಾಟು ಪಾದಯಾತ್ರೆಗೆ ಸಿನಿಮಾದವರು ಬರಲಿಲ್ಲ ಅಂತ ಸಿಟ್ಟಾಗೋದ್ರಲ್ಲಿ ಅರ್ಥವೇ ಇಲ್ಲ.
ನಾವಾಡುವ ನುಡಿಯೇ ಕನ್ನಡ ನುಡಿ, ಚಿನ್ನದ ನುಡಿ.
ಒಟ್ನಲ್ಲಿ ಕನ್ನಡ ಸಿನಿಮಾಗಳಲ್ಲಿ ಕನ್ನಡತನ ಮರೆಯಾಗಿ ಬಹಳ ಕಾಲವಾಗಿದೆ. ದುಡ್ಡಿದ್ರೆ ದುನಿಯಾ, ಇಲ್ದಿದ್ರೆ ನಿಮ್ಮ ಮಾತು ಕೇಳೋರು ಯಾರಯ್ಯ ಎನ್ನುವ ಕಾಲಘಟ್ಟದಲ್ಲಿ ನಾವು ನಿಂತಿದ್ದೇವೆ. ಮತ್ತೆ ಸಿನಿಮಾಗಳಲ್ಲಿ ಕನ್ನಡತನದ ವೈಭವ ನೋಡ್ಬೇಕು ಅಂದ್ರೆ ಸಿನಿಮಾ ಮಂದಿ ಮೇಲೆ ಸಿಟ್ಟಾಗೋದಕ್ಕಿಂತ ಕನ್ನಡ ಭಾಷೆ, ನೆಲ ಜಲದ ಶ್ರೀಮಂತಿಕೆ ಸಾರೋ ಸಿನಿಮಾಗಳನ್ನ ಮಾಡೋಕೆ ಸರ್ಕಾರದಿಂದ ವಿಶೇಷ ಪ್ರೋತ್ಸಾಹ ನೀಡಬೇಕು. ಆಗ ಮಾತ್ರವೇ ಮತ್ತೆ ಕನ್ನಡ ಸಿನಿಮಾಗಳಲ್ಲಿ ಕನ್ನಡತನ ಕಾಣುತ್ತೆ. ನಾಡಿನ ನೆಲ ಜಲದ ಹೋರಾಟಕ್ಕೆ ಸಿನಿಮಾ ಮಂದಿ ಕೂಡ ಬೀದಿಗೆ ಬರ್ತಾರೆ ಅಂತ ಹೇಳ್ತಾ ಈ ವಿಡಿಯೋವನ್ನ ಮುಗಿಸ್ತಿದ್ದೇವೆ. ಈ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಮಾಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಜೊತೆ ಆದಷ್ಟು ಬೇಗ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿಯವರೆಗೂ ಕೀಪ್ ವಾಚಿಂಗ್ Anveshane.
ಎದೆಯನೇ ಸೀಳು ನೀ ಹರಿವುದು ಕನ್ನಡ, ಭೋರ್ಗರೆವುದು ಕನ್ನಡ.